kavya ಅವರೇ, ಇದು ಏನಿದು, ಯಾವ ಥರದ್ದು ಇದು ಸಮಸ್ಯೆಗೆ ಏನು ಪೂಜೆ ಮಾಡ್ತಾ ಇದ್ದೀರಾ?
ಸರ್, ಇದು ಮೂರು ಬಿಂದಿಗೆ ಗಂಗಾದೇವಿನ ಒಂದು ಪ್ರಾರ್ಥನೆ ಮಾಡಿ, ಅವರು ಒಂಥರ ಭಯ, ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದಾರೆ, ಮಾನಸಿಕ ಏನಿಲ್ಲ, ಏನೇ ಒಂದು ಲೋಟ ಬಿದ್ಬಿಟ್ರು ಹೆದ್ರಿಕೆ, ಯಾರಾದರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಹೆದ್ರಿಕೆ, ಈ ಥರ ಸಮಸ್ಯೆ ಅವ್ರಿಗೆ ಕಾಡ್ತಿದೆ.
ಹಾಂ. ಹ್ಞೂ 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 ಭಯ. ಹ್ಞೂ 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 ಹ್ಞೂ
ಲಾಸ್ಟ್ ಟೈಮ್ ಬಂದಾಗನೂ ನಾವೊಂದ್ಸರಿ ನೀರು ಹಾಕಿ ಕೊಟ್ಟಿದ್ದೀನಿ. ನೀರು ಹಾಕ್ಬೇಕಾದ್ರೆ ಭಾಳ ಹೆದರ್ಕ್ತಾ ಇದ್ರು, ಏನೂ ಆಗಲ್ಲ ಹೆದರ್ಕೋಬೇಡಿ ಅಂತ ಧೈರ್ಯ ಕೊಟ್ವಿ.
ಹ್ಞೂ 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 ಹ್ಞೂ
ಈಗ ಅದು ಹಾಕ್ಸ್ಕೊಂಡು ಹೋದ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ, ಒಂದು ಫಿಫ್ಟಿ ಪರ್ಸೆಂಟು.
ಹ್ಞೂ ಹ್ಞೂ ಓಕೆ.
ಈಗ ಮತ್ತೆ ಆ ಎರಡನೇ ಸರಿ ಹಾಕ್ಸ್ಕೊತವ್ರೆ.
ಹ್ಞೂ ಹ್ಞೂ ಏನಿದು ಅರ್ಶಿಣ ನೀರು ಯಾಕೆ ಆಗ್ತಾ ಇರೋದು?
ಅರಿಶಿಣ ನೀರು ಅಂತಂದರೆ ಇದು ಬಂದು ನೀರು ಗಂಗೆ, ಮತ್ತು ಅದಕ್ಕೆ ಗಂಗಾದೇವಿಗೆ ಅಲಂಕಾರ ಮಾಡಿರ್ತೀವಲ್ಲ ಅರಿಶಿಣ, ಆ ಅರಿಶಿಣ ಹಾಕಿ ಮೂರು ಬಿಲ್ಪತ್ರೆನ ಮೂರು ಬಿಂದಿಗೆಗೆ ಹಾಕಿ ಆ ದೇವ್ರನ್ನ ಒಂದು ಪ್ರಾರ್ಥನೆ ಮಾಡಿ ಅವ್ರಿಗೆ ನೀರು ಉಯ್ಯೋದ್ರಿಂದ ಮಾನಸಿಕ ಆಗಿರ್ಬೋದು, ಇಲ್ಲ ಒಳಗಡೆ ಬೇರೆ ನೆಗೆಟಿವ್ಸು ಏನೇ ಆಗಿರ್ಬೋದು, ಅದೆಲ್ಲ ಕ್ಲಿಯರ್ ಆಗುತ್ತೆ ಸರ್.
ಹಾಂ. ಹ್ಞೂ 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 ಸೊ ಇದು ಎಲ್ಲರಿಗೂ ಹಿಂಗೆ ಮಾಡ್ತೀರಾ ಇಲ್ಲ ಬೇಕಾದವ್ರಿಗೆ?
ಎಲ್ಲರಿಗೂ ಇಲ್ಲ, ಅವಶ್ಯಕತೆ ಇದ್ದವ್ರಿಗೆ ಮಾತ್ರ, ಎಲ್ಲರಿಗೂ ಹಾಕೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಇವಾಗ ನೋಡಿ, ಬೆಳಗ್ಗೆಯಿಂದ ಮೋಡ ಇದೆ, ಮಳೆ ಬರುತ್ತೆ, ಥಂಡಿ ಇದೆ, ಬೇಡ ಅಂದೆ, ಥಂಡಿ ಆದರೂ ಪರವಾಗಿಲ್ಲ ನೀವು ನಮ್ಗೆ ಹಾಕ್ಕೊಡಿ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ಹಂಗಾಗಿ ಈಗ ಮಾಡ್ತಿದ್ದೀವಿ ಸರ್.
ಓಕೆ. ಇದು ಇದು ಒಂದು ಈ ನೀರು ಹಾಕೋದ್ರಿಂದ ಏನು ಲಾಭ?
ಏನು ಲಾಭ ಅಂತಂದರೆ ಮೈ ಫುಲ್ಲು ಭಾರ ಇರುತ್ತೆ, ಅವ್ರ ಭಾರ ಇಳಿಯುತ್ತೆ, ಮತ್ತು ಶುದ್ಧಿ ಆಗ್ತಾರೆ, ಮನಸ್ಸಲ್ಲಿರೋದೆಲ್ಲನೂ ಹೊರಗಡೆಗೆ ಹೋಗುತ್ತೆ, ಸ್ವಲ್ಪ ಮೈಯೆಲ್ಲ ಹಗುರ ಆಗುತ್ತೆ, ಆ ರೀತಿ ಇದಾಗುತ್ತೆ ಸರ್.
ಹ್ಞೂ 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 ಆಗಿದೆಯಾ ನಿಮ್ಗೇನಾದರೂ? ಇದಕ್ಕೆ ಮೊದಲು ಫಸ್ಟು ಹಾಕ್ಸ್ಕೊಂಡಾಗ ಏನಾದರೂ ಆಗಿತ್ತಾ?
ಅವಾಗ ಸ್ವಲ್ಪ ಭಯ ಆಗ್ತಾಯಿತ್ತು, ಈಗೆಲ್ಲ ಭಯ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ.
ಹಾಂ, ಈಗ ಭಯ ಇಲ್ಲ. ಓಕೆ. ಸೊ ಅಂದರೆ ಈಗ ಫಸ್ಟ್ ನೀವು ಹಾಕ್ಸ್ಕೊಂಡಾಗೆ ನಿಮ್ಗೆ result ಸಿಕ್ಕಿದೆ. ಓಕೆ ಓಕೆ. ಈಗ ಏನು ಮಾಡ್ತೀರಾ ಅದು ಹೇಳ್ಕೊಂಡು ನಮ್ಮ ವೀಕ್ಷಕರಿಗೆ ತಿಳಿಸ್ಬಿಟ್ಟು ಮಾಡಿ.
ಏನಾಗಲ್ಲ, ಉಸಿರಾಡಮ್ಮ, ನಿಧಾನಕ್ಕೆ ಉಸಿರಾಡು. ಉಸಿರಾಡ್ಬೇಕು, ಮೇಲೆ ಕೆಳಿಬೇಡ್ರಿ, ಕೆಳಗಡೆ ಬಿಟ್ರೆ ಸ್ವಲ್ಪ ಲೈಟಾಗಿ ಲೈಟಾಗಿ ಬಿಡ್ಬೇಕು, ಹಂಗೆ ನಿಧಾನಕ್ಕೆ. ಹಾ, ಮನೆ ಮಳೆಗೆ ಹೋಯ್ತಿದ್ದೀನಿ ಅವ್ರಿಗೆ.
ಇಲ್ಲ ಇಲ್ಲ, ಏನು ಹಾಕ್ತಪ್ಪ, ಹಂಗೆ ಕುಟಿಲೇಮ್ಮ.
ಬಿಡ್ರಿ ಬಿಡ್ರಿ.
ಮೂರು ಸುತ್ತಬೋದು, ಇಲ್ಲ ಐದು ಸುತ್ತ ಹಾಕ್ಬೋದು, ಇಲ್ಲ ಏಳು ಸುತ್ತ ಹಾಕ್ಬೋದು, ಇಲ್ಲ ಒಂಬತ್ತು ಸುತ್ತ ಹಾಕ್ಬೋದು.
ಹಾಂ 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 ಸುತ್ತಬಿಟ್ಟು ಸೀದಾ ಮನೆಗೆ ಹೊಟ್ಬಿಡೋದು.
ಹ್ಞೂ ಸುತ್ತಬಿಟ್ಟು ಬಟ್ಟೆ ಬದಲಾಯಿಸ್ಕೊಂಡು ಅವರು ದೇವ್ರಿಗೆ ಒಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ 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 ಸೊ ಈಗ ಅವರು ಯಾಕೆ ಅವರು ಇದು ಮಾಡ್ತಾ ಇದ್ದಿದ್ದು? ಅದೇನಾದರೂ ಅವ್ರಿಗೆ ಮೈ ಚೇಂಜಸ್ ಆಗ್ತಿತ್ತಾ?
ಅವ್ರಿಗೆ ಭಯ ಅನ್ನೋದು ಮನಸ್ಸಲ್ಲಿದೆ.
ಹ್ಞೂ
ಯಾವುದೇ ರೀತಿ ಅವ್ರಿಗೆ ಗಾಳಿ, ಭೂತ, ಪೀಡೆ ಈ ಥರ ಯಾವುದೂ ಇಲ್ಲ.
ಹ್ಞೂ
ಹೇಳ್ಬೇಕಂದ್ರೆ ದೆವ್ವ ಅನ್ನೋದೇ ಇಲ್ಲ, ದೆವ್ವ ಅನ್ನೋದೇ ಇಲ್ಲ.
ಹ್ಞೂ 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 ಹ್ಞೂ
ಯಾವ ಥರ ಇದ್ರೂ ದೇವಸ್ಥಾನದೊಳಗಡೆ ಕಾಲಿಡ್ತಿದ್ದಂಗೆ ಆ ದೆವ್ವ ಭೂತಗಳೆಲ್ಲ ಓಡೋಗ್ತವೆ.
ಹ್ಞೂ ಹ್ಞೂ
ಅವ್ರಿಗೆ ನನಗೇನೋ ಆಗಿದೆ, ನನ್ನ ಒಳಗಡೆ ಯಾರೋ ಇದ್ದಾರೆ ಅನ್ನೋ ಒಂದು ಫೀಲಿಂಗ್ ಇತ್ತು.
ಹ್ಞೂ
ಯಾವುದು ಲಾಸ್ಟ್ ಟೈಮೇನ ಅದನ್ನ ಇಲ್ಲ ಅನ್ಸಿದ್ವಿ, ಆದರೆ ಅದು ಭಯ ಅನ್ನೋದು ಅವ್ರ ಒಳಗಡೆ ಹಾಗೇ ಇದೆ ಅಷ್ಟೇ.
ಹ್ಞೂ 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 ಓಕೆ ಮೇಡಮ್, ನೀವು ಆಗಲೇ ಅಲ್ಲಿ ನೀರು ಹಾಕ್ಸ್ಕೋಬೇಕಾದ್ರೆ ಅರ್ಶಿಣ ನೀರು ಸ್ವಲ್ಪ ನೀವು ಬೇರೆ ಥರ ಏನೋ ಫೀಲಿಂಗು, ನಿಮಗೆ ಏನೋ ಒಂಥರ ಅದರೋ ಥರ ಒಂದು ಭಯ ಪಡೋ ಥರ ಮಾಡ್ತಾಯಿದ್ರಿ.
ಹ್ಞೂ. ಹಾಂ.
ಏನಾಗ್ತಾಯಿತ್ತು ನಿಮ್ಗಾಗ?
ಸರ್, ಅದು ಸ್ವಲ್ಪ ಭಯ ಅನಿಸುತ್ತೆ. ನಮ್ಮ ಬಾಡಿಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ನಮಗೇನೋ ಅದು ಈಗ ಈಗ ಹೋಗ್ತಾ ಇದೆ ಏನೋ ನೆಗೆಟಿವ್ ಎನರ್ಜಿ ಅಂತ ಆ ಥರ ಅನಿಸುತ್ತೆ.
ಹ್ಞೂ ಹ್ಞೂ
ಈಗ ನಂಗೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತಾ ಇದೆ.
ಅದಾದಮೇಲೆ ಆ ನೀರು ಹಾಕ್ಸ್ಕೊಂಡಾದ್ಮೇಲೆ ರಿಲ್ಯಾಕ್ಸ್ ಆಗಿತ್ತಾ?
ರಿಲ್ಯಾಕ್ಸ್ ಆಗ್ತಾ ಇದೆ ಸರ್.
ಅದಕ್ಕೆ ಮೊದಲು ಯಾವ ಥರ ಇತ್ತು?
ಭಯನೇ ಸರ್. ನಾನು ಈಗ this is second time.
ಹಾಂ
ಆವಾಗೂ ಸ್ವಲ್ಪನೇ ಭಯನೇ ಇತ್ತು. ಈಗ ಸ್ವಲ್ಪ ಪರವಾಗಿಲ್ಲ ಸರ್.
ಹ್ಞೂ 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 ಏನಕ್ಕೆ ಭಯ?
ಗೊತ್ತಿಲ್ಲ ಸರ್.
ಯಾವ ಥರ ಭಯ?
ಅದೇ ನೆಗೆಟಿವ್ ಎನರ್ಜಿ, ನೆಗೆಟಿವ್ ಇಮೋಷನ್ಸು, ಅದಕ್ಕೆ ಸರ್.
ಹಾಂ, ಮನೆ ಕಡೆ ಏನಾದರೂ ತೊಂದರೆ ಇತ್ತಾ ನಿಮಗೆ?
ಇಲ್ಲ ಸರ್, ಆ ಥರ ಏನೂ ಇಲ್ಲ.
ನ್ಯಾಚುರಲಾಗಿ ನೀವು ಸಣ್ಣ ಏಜಿಂದ ಭಯನಾ ಇಲ್ಲ ಈಗೀಗ ಭಯನಾ?
ಈಗ ನಡುವೆ ಸರ್, ಟೂ ತ್ರೀ ಮಂತ್ಸಿಂದ.
ಹಾಂ ಹ್ಞೂ ಭಯ ಭಯ ಅಂದರೆ ಹಿಂದೆ ಮುಂದೆ ಏನಾದರೂ ಯಾರಾದರೂ ಇದ್ದಾರೆ ಅನ್ನೋ ಥರನಾ?
ಹಾಂ. ಅಲ್ಲ, ಏನೋ ಒಂದು ಥಾಟ್ಸು.
ಹಾಂ, ನಿಮಗೆ ಏನೂ ಕಾಣಿಸಿಲ್ಲ ಅಂದರೂ ಒಳಗಡೆ ಭಯ.
ಹಾಂ ಹಾಂ ಹೌದು.
ಭಯ ಅಂದರೆ ಏನಾದರೂ ಆ ದುಷ್ಟಶಕ್ತಿಗಳ ಭಯನಾ ಇಲ್ಲ ದುಷ್ ದುಷ್ಟರದ್ದು ಯಾರ್ದಾದ್ರೂ ಭಯನಾ?
ಹಾಂ.
ಯಾವ ಥರ
ಏನಾದರೂ ಆಗತ್ತಾ ಅಂತ ಭಯ.
ಏನಾದರೂ ಆಗಿಬಿಡುತ್ತೆ, ಸೊ ಅದು ನಿಮಗೆ ಕಾಡ್ತದೆ.
ಹಾಂ. ಕಾಡ್ತಾ ಇದೆ, ಹೌದು ಸರ್.
ಸೊ ಈಗ ಫಸ್ಟ್ ಒಂದು ಸರಿ ನೀವು ನೀರು ಹಾಕ್ಸ್ಕೊಂಡು ಹೋಗಿತ್ತಂತೆ, ಆಗ ನಿಮಗೆ ರಿಲ್ಯಾಕ್ಸ್ ಆಗಿತ್ತು ಅಂತ ಹೇಳ್ತಾಯಿದ್ರು.
ಹೌದು ಸರ್.
ಆಗ ಸ್ವಲ್ಪ ಚೇಂಜಸ್ ಕಾಣಿಸ್ತಾ?
ಹೌದು ಸರ್, ಹೌದು ಸರ್.
ಸೊ ಈಗ ಬರೋ ಪ್ರೆಸೆಂಟು ನೀರು ಹಾಕ್ಸ್ಕೊಂಡಾದ್ಮೇಲೆ ಈಗ ನಿಮಗೆ ಸಮಾಧಾನ ಇದೆ.
ಸಮಾಧಾನ ಇದೆ ಸರ್. ಹಾಂ.
ಹ್ಞೂ ಹ್ಞೂ ಸೊ ಇಲ್ಲಿಂದ ಶಕ್ತಿ ಬಗ್ಗೆ ನಿಮ್ಗೇನು ಅನ್ಸ್ ಅನುಭವ?
ಪವರ್ಫುಲ್ ಇದೆ ಸರ್.
ಪವರ್ಫುಲ್ ಇದೆ.
ಹೌದು ಸರ್.
ಬೇರೆಯವ್ರಿಗೆ ಯಾರಿಗಾನ?
ನಾನು ಇಲ್ಲಿಂದಾನೇ ಮನೆಯಿಂದನೂ ಪ್ರೇಯರ್ ಮಾಡ್ತೀನಿ ಸರ್.
ಹಾಂ, ಓಕೆ, ನಿಮ್ಗೆ ಅನುಭವಕ್ಕೆ ಬಂದಿದೆ.
ಪವರ್ಫುಲ್ ಇದೆ ಸರ್. ಹೌದು ಸರ್.
ಓಕೆ, ಒಳ್ಳೆಯದಾಗಲಿ, ನಮಸ್ಕಾರ.
Okay, thank you.
ಸರ್, ಇವರ ಹೆಸರು ಬಂದು ವಸಂತ ಅಂತೇಳಿ.
ಹ್ಞೂ
ಇಲ್ಲೇನೆ ಅವರು ಬೆಳವಂಗ್ಳದ ಹತ್ರ ಅಕ್ಕಪಕ್ಕ ಇರೋದವರು.
doddaballapura.
ಹ್ಞೂ ಹ್ಞೂ
ಅವರು ಮೊದಲನೇ ದಿನ ಬಂದು ಇಲ್ಲಿ ಅಪ್ಪನ ಹತ್ರ ಕೂತ್ಕೊಂಡು ಒಂದು ಗಂಟೆ ಕಣ್ಣಲ್ಲಿ ನೀರು ಹಾಕೊಂಡು ಹೂವು ಕೇಳಿದ್ರು.
ಹ್ಞೂ
ಆಮೇಲೆ ಬರಲಿಲ್ಲ. ಕೊನೆಯದಾಗಿ ಎಡಗಡೆ ಹೂವು ಬಂತು ಅವ್ರಿಗೆ.
ಹ್ಞೂ
ಬಂದಾದಮೇಲೆ ಆಮೇಲೆ ಇಲ್ಲಿ ಅಪ್ಪನ ಹತ್ರ ವಿಚಾರಣೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಅವ್ರ ಸಮಸ್ಯೆ ಭಾಳ ಇದೆ, ಬೆಟ್ಟದಷ್ಟು ಸಮಸ್ಯೆ ಇದೆ ಅನ್ನೋದು ತಿಳಿದು ಬಂತು.
ಹ್ಞೂ
ತಿಳಿದು ಬಂದಾದ್ಮೇಲೆ ಮತ್ತೆ ಮೂರು ದಿನಕ್ಕೆ ಮತ್ತೆ ಬಂದರು. ಒಂದು ಸರಿ ಬಂದು ಕೇಳ್ಕೊಂಡೋಗಿ ಇದು ಫಲ ಇದೆಲ್ಲ ಇಸ್ಕೊಂಡೋಗಿ ಹೊಡ್ಕೊಂಡ್ಮೇಲೆ ಅವ್ರಿಗೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ result ಸಿಕ್ತು.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಸರಿ ಬಂದು ಹೋದ್ಮೇಲೆ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ result ಸಿಕ್ತು.
ಹ್ಞೂ
ನೆಕ್ಸ್ಟ್ ಮೂರನೇ ಸರಿಗೆ ತಡೆ ಎಲ್ಲ ಒಡೆದು ರೆಡಿ ಮಾಡಬೇಕು ಅಂತೇಳಿ ಮಾಡಿದ್ವಿ.
ಹ್ಞೂ
ಅದು ಮಾಡಾದ್ಮೇಲೆ ಇವಾಗ ಅವ್ರಿಗೆ ಜಮೀನು ವ್ಯಾಪಾರ ಆಗ್ತಿರ್ಲಿಲ್ಲ. ನಾನು ನೀನು ನಾನು ನೀನು ಅಂತೇಳಿ ಬರ್ತಿದ್ದಾರೆ.
ಹ್ಞೂ
ಮತ್ತು ಅವರು ಹೊಲದಲ್ಲಿ ದೇವಸ್ಥಾನ ಮಾಡಿದ್ದಾರೆ, ಮುನೇಶ್ವರ ಮತ್ತು ಚೌಡೇಶ್ವರಿದು.
ಹ್ಞೂ ಹ್ಞೂ
ಚೌಡೇಶ್ವರಿ ತಾಯಿದು ಬಾಯಿ ಕಟ್ಬಿಟ್ಟಿದ್ರು.
ಓಕೆ.
ಹ್ಞೂ ನಾವು ಬಾಯಿ ಬಿಡಿಸ್ಕೊಟ್ಟಿದ್ದೀವಿ.
ಹ್ಞೂ
ಮತ್ತು ಅವ್ರ ಮೈ ಮೇಲೆ ಆ ತಾಯಿ ಬಂದು ಅಲ್ಲಿ ಏನು ತಪ್ಪು ನಡೆದಿದೆ, ಏನಾಗಿದೆ ಅನ್ನೋದು ತಿಳಿಸ್ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಮೊನ್ನೆ ಮುನೇಶ್ವರ ಸ್ವಾಮಿನೂ ಅಷ್ಟೇ, ಅವ್ರ ಮಗನ ಮೇಲೆ ಆಹ್ವಾನ ಆಗಿತ್ತು, ಆದರೆ ಇನ್ನೂ ಕಾಲಾವಕಾಶ ಇದೆ ಅಂತೇಳಿ ಹೋಗಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಭಾಳಷ್ಟು ತೊಂದರೆ ಮಾಡಿಬಿಟ್ಟಿದ್ರು ಸಂಬಂಧಿಕರು ಮತ್ತು ಅಕ್ಕಪಕ್ಕದವರು, ರಿಲೇಷನ್ಸು ಎಲ್ಲರೂ ಭಾಳಷ್ಟು ತೊಂದರೆ ಮಾಡಿದರು.
ಹ್ಞೂ ಹ್ಞೂ
ಮತ್ತು ಈ ಜಮೀನು ವ್ಯವಹಾರಕ್ಕೆ ಎಲ್ಲ ಸಮಸ್ಯೆ ಇತ್ತು.
ಹ್ಞೂ
ಮತ್ತು ಅವ್ರ ಮನೆಯವ್ರಿಗೆ ಆಪ್ರೇಷನ್ನೇ ಆಗಿರಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬಂದು ಹೋದ್ಮೇಲೆ ಒಂದೇ ವಾರಕ್ಕೆ ಆಪ್ರೇಷನ್ ಆಯಿತು.
ಏನು ಸಮಸ್ಯೆ ಆರೋಗ್ಯದಲ್ಲಿ?
ಕಣ್ಣು ಆಪ್ರೇಷನ್ ಕಣ್ಣು ಆಪ್ರೇಷನ್
ಕಣ್ಣು ಕಣ್ಣೇ ಕಾಣ್ತಿರ್ಲಿಲ್ಲ ಒಂದು ಕಡೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆ ಕಣ್ಣು ಆಪ್ರೇಷನ್ ಆಯಿತು. ಇವಾಗ ಕಣ್ಣು ಎಲ್ಲ ನಿನ್ನೆ ಹೋಗಿ ಟೆಸ್ಟಿಂಗ್ ಹೋಗಿ ಬಂದವ್ರು ಮತ್ತೆ ಆಪ್ರೇಷನ್ ಮಾಡ್ಕೊ ಬಂದ್ಮೇಲೆ ಏನೂ ಸಮಸ್ಯೆ ಇಲ್ಲ, ಆರಾಮಾಗಿರಿ ಅಂತೇಳಿ ಹೇಳೋರೆ.
ಕಣ್ಣು ಆಪ್ರೇಷನ್ಗೆ ಹೋಗ್ಬೇಕು ಅಂತ ಅಲ್ಲೇ ಮನೆಯಲ್ಲೇ ಕೈ ಮುಗ್ದು ಅಯ್ಯಪ್ಪನ ಕೇಳ್ಕೊಂಡು ಹೋಗಿದ್ದು. ಆಪ್ರೇಷನ್ ಮಾಡ ಮಾಡಿ ಏನೋ ಒಂದು ಅಲ್ಲೇ ಬೆಳಕು ಹೊಡೀತಂತೆ ಅಪ್ಪ ಅಂತ ಜ್ಞಾಪಿಸ್ಕೊಂಡೆ, ಅಲ್ಲೇ ಬೆಳಕು ಹೊಡೀತು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಆಮೇಲೆ ನಾನು ಕೇಳಿಸ್ಕೊಂಡೆ ನಮ್ಮ ಮನೆಯವ್ರು ಹೇಳಿದ್ದು. ತಿರ್ಗಾ ಅಪ್ಪನ್ನೂ ಕೇಳಿದೆ, ಅಪ್ಪ ನಾನು ಆಪ್ರೇಷನ್ ಮಾಡಿಸ್ಕೊಂಡು ಸಲೀಸಾಗಿ ಏನು ತೊಂದರೆ ಇಲ್ದಂಗೆ ಕರ್ಕೊಂಬರೋದು ನಿನ್ನ ಜವಾಬ್ದಾರಿ ನಿಂದಪ್ಪ ಅಂತ ಕೇಳ್ಕೊಂಡೆ. ಏನೂ ಇಲ್ಲ, ಚೆನ್ನಾಗಿ ಕಾಣ್ತಾ ಐತಣ್ಣ ಈಗ, ಏನು ತೊಂದರೆ ಒಂದು.
ಈಗ ಆಪ್ರೇಷನ್ ಆಗೋ ಹಿಂದಿನ ದಿನ ಏನು ಹೇಳಿದ್ರು, ಮೂರು ದಿನ ಇರಬೇಕು ಅಂತ ಹೇಳಿದ್ರು. ಆಪ್ರೇಷನ್ ಮಾಡಿಬಿಟ್ಟು ಎರಡು ಅವರ್ಗೆ ಮನೆಗೆ ಕಳಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಏನೋ ಆಪ್ರೇಷನ್ ಆದ್ಮೇಲೆ ಮತ್ತೆ ಈ ಮಾರನೇ ದಿನ ಹೋಗಿ ಕಣ್ಣು ಕಟ್ ಬಿಚ್ಚಕ್ಕೆ ಹೋದ್ರು. ಬಿಚ್ಚಿದ ತಕ್ಷಣ ಇವರು ಭಕ್ತಿ ಯಾವ ರೀತಿ ಇದೆಯಾ, ಅಯ್ಯಪ್ಪನ ಅನುಗ್ರಹ ಯಾವ ರೀತಿ ಇದೆ ಗೊತ್ತಿಲ್ಲ.
ಹಾಂ ಅಪ್ಪ ಅಣ್ಣ, ನಾನೇನಂದೆ ಅಂದರೆ ಮೊಬೈಲಲ್ಲಿ ಅಪ್ಪನ ಪಟ್ಟು ಫಸ್ಟು ಫೋಟೋ ತೋರಿಸ್ತೀನಿ, ಅಪ್ಪಂದೇ ಮುಖ ನೋಡ್ಬೇಕು ನೀನು ಅಂತ ಮೊಬೈಲಾಗೆ ಅಪ್ಪನ ಮುಖನೇ ಫಸ್ಟ್ ಅವ್ರಿಗೆ ಅವರು ಬ್ಯಾಂಡೇಜ್ ಬಿಟ್ಟ ತಕ್ಷಣ ಅಪ್ಪನ ಮುಖ ನೋಡ್ತಿದ್ದಂಗೆ ನಂಗೆ ಕಾಣ್ತೈತೆ ಅಂತ ನಮ್ಮ ಮನೆಯವರು ಸಂತೋಷಪಟ್ಟರು.
ಹ್ಞೂ
ಹ್ಞೂ, ಫಸ್ಟೇ ತೋರಿಸಿದ್ದೆ ಅಪ್ಪನ ಮುಖನೇ ಅಣ್ಣ.
ಕಣ್ಣಿಂದು ಎಷ್ಟು ವರ್ಷದಿಂದ ಸಮಸ್ಯೆ ಇತ್ತು?
ಆ ಕಣ್ಣಿಂದು ಆಲೆ ಎರಡು ವರ್ಷದಿಂದನೂ ಹೋಗೋದು, ಟೆಸ್ಟ್ ಮಾಡಿಸ್ಕೊಳೋದು, ಮಾಡಿಸ್ಕೊಳೋದು ಬಿಡು, ಮಾಡಿಸ್ಕೊಳೋದು ಬಿಡು, ಎರಡು ವರ್ಷದಿಂದನೂ ಇದೇ ಓಡಾಡ್ತಾನೆ ಇದ್ರು. ಟೆಸ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ನಾಳೆ ಆಪ್ರೇಷನಿಗೆ ಬರ್ರಿ, ವ್ಯಾನ್ ಬಂದದ್ದು ಬರ್ರಿ ಅಂತ ಕರೆದು ಹೋದ್ರು. ಅದಕ್ಕೆ ಟೈಮೇ ಕೂಡಿರಲಿಲ್ಲ. ಅಪ್ಪನ ಹತ್ರಕ್ಕೆ ಬಂದಮೇಲೆ ನಾ ಕಣ್ಣಿಂದ ಒಂದು ಸಮಸ್ಯೆ ಪರಿಹಾರ ಆಯ್ತಣ್ಣ. ಆಪ್ರೇಷನ್ನು ಆಯಿತು, ಚೆನ್ನಾಗೂ ಕಾಣ್ತೈತೆ.
ಈಗೆಲ್ಲ ಸರಿ ಇದೆ?
ಹಾಂ, ಸರಿಗಾಯ್ತಣ್ಣ.
ಇವ್ರಿಗೆ ಕಣ್ಣು ಆಪ್ರೇಷನ್ ಆಗಿರೋದು.
ಕಣ್ಣು ಕಟ್ಟು ಹೊಡೆದಿದ್ದು ಅಂದರೆ ಬೇರೆ ಎಲ್ಲೂ ಈ ಥರ ಕಟ್ಟು ಹೊಡೆಯೋದು ನಾನು ನೋಡೂ ಇಲ್ಲ, ಬೇರೆ ಎಲ್ಲೂ ಹೊಡೆಯೋದು ಇಲ್ಲ.
ಡಾಕ್ಟ್ರು ನೈಂಟಿ ನಾನು ಗ್ಯಾರಂಟಿ ಕೊಡಲ್ಲಪ್ಪ ಅಂದರು. ಕಣ್ಣಿಂದು ನರಜ್ಞತೆ ನಾನು ಮಾಡೋಕ್ಕಾಗ್ತದ ಹೆಂಗೆ ಅಂದರು.
ಓಕೆ.
ನಾನು ನಮ್ಮ ಚೌಡೇಶ್ವರ ಮುನೇಶ್ವರನ ಅಲ್ಲಿ ಪೂಜೆ ಮಾಡಿ ಕೇಳಿ ಆಮೇಲೆ ಬಂದು ಇಲ್ಲಿ ವಾಗ್ದಾನ ಕೇಳಿ ಹೋದೆ, ನನಗೆ ಸಕ್ಸಸ್ ಆಯ್ತು ಸರ್.
ಹ್ಞೂ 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 ಸೊ ಈಗ ಕಣ್ಣು ಎಲ್ಲ ಆರಾಮಾಗಿ ಕಾಣುತ್ತೆ?
ಹ್ಞೂ ಹ್ಞೂ ಏ ಅವಾಗಿನ್ನ ಸೂಪರಾಗಿ ಕಾಣುತ್ತೆ ಸರ್.
ಎಷ್ಟು ದಿವಸ ಆಯಿತು ಆಪ್ರೇಷನ್ ಆಗಿ?
ಆಗಲೇ ಹದಿನೈದು ದಿನ ಆಯಿತು.
ಹತ್ತು ಹತ್ತು ಹನ್ನೊಂದು ದಿನ ಆಯ್ತು ಇವತ್ತಿಗೆ.
ಹ್ಞೂ, ಹನ್ನೆರಡು ದಿನ.
ಹ್ಞೂ,
ಅಂದರೆ ಇನ್ನೂ ಚಸ್ಮಾ ಅದಕ್ಕೆ ಹಾಕ್ಕೊಂಡಿದ್ದೀರಾ?
ಹ್ಞೂ, ಇನ್ನೂ ಒಂದು ತಿ ಒಂದೂವರೆ ತಿಂಗಳು ತೆಗಿಯಂಗಿಲ್ಲ, ಗಾಳಿಗೆ ಹೋಗ್ಬಾರ್ದು, ಗಾಳಿಗೆ ಹೋಗಂಗಿಲ್ಲ, ಒಂದು ತಿಂಗಳು ಹೋಗ್ಬಾರ್ದು, ಗಾಳಿ ಏನು ಮಾಡಬೇಡ ಅಂತಾರೆ.
ಗಾಳಿ ಹೋಗ್ಬಾರ್ದು ಅಂತ ಹಾಕೊಂಡವ್ರು ಕಾಣ್ತೈತಣ್ಣ. ಕಣ್ಣಿಂದ ಏನು ಸಮಸ್ಯೆ ಇಲ್ಲ.
ಏನಿಲ್ಲ, ಮನೆಗೆ ಯಾರು ಇಲ್ಲದಕ್ಕೆ.
ಆಪ್ರೇಷನ್ ಆಗಿದ್ದು ಮೂರೇ ದಿನಕ್ಕೆ ಗಾಡಿ ಓಡಿಸ್ಕೊ ಬಂದಿದ್ದಾರೆ.
ಹ್ಞೂ
ಹ್ಞೂ
ಅವ್ರ ಮನೆಗೂ ನಮ್ಮ ಮನೆಗೂ ಒಂದು ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ.
ಇಲ್ಲ ಇಲ್ಲ ಈಯಪ್ಪ ನಮಗೆ ಭಾರಿ ಋಣ ಸಂಬಂಧ ಐತೆ, ಭಾರಿ ಶಕ್ತಿ ಕೊಡ್ತಾವೆ.
ಹ್ಞೂ,
ಹ್ಞೂ, ಇಲ್ಲ ದಿಟ ಐತೆ, ನಂಬಬೇಕು.
ನಂಬಿ ನಂಬಕಣ ಬಂದು ಏನು ಗೊತ್ತಾ, ದೇವ್ರು ಬರ್ತೀವಿ, ಎಲ್ಲೆಲ್ಲೋ ಹೋಗಿ ಬಂದಿದ್ದೀವಿ, ಅಯ್ಯೋ ಇಲ್ಲೂ ಕಾಪಾಡ್ತಾರೋ ಇಲ್ವೋ ಅಂತ ಜನಗಳು ಅನ್ಕೊಂಡು ಹೋಗ್ತಾರೆ.
ನಂಬದೇ ಇದ್ರು ಹಂಗೆ ಹಿಂಗೆ ಅಂತಂದರೆ ಆಗಲ್ಲಣ್ಣ, ನಂಬಬೇಕು. ದೂ ನೂ ನಾವು ನೂರೆಂಟು ತನ ಹೇಳಿತವೆಲ್ಲ ಹೋಗ್ಬಿಟ್ಟಿದ್ದೀವಿ, ಬೇಜಾನ್ ದೂರ ಹೋಗಿದ್ದೇನೆ ಬಿಡಿ ಸ್ವಾಮಿ.
ಹಂಗೆ ಅನ್ಕೊಂಡು ಹೋದವ್ರಿಗೆ ಅಯ್ಯಪ್ಪ ಕೈ ಬಿಡ್ತೈತಿ. ಹ್ಞೂ, ಕೈ ಬಿಡ್ತೈತೆ.
ಏನು ಪರವಾಗಿಲ್ಲ, ಇಲ್ಲಿಗೆ ಬಂದಮೇಲೆ ಫಿಫ್ಟಿ ಪರ್ಸೆಂಟ್ ಪರವಾಗಿಲ್ಲ ಅಣ್ಣ.
ಹ್ಞೂ, ಜನ ಬರ ಬಂದು ಕೇಳ್ಕೊಳೋ ರೀತಿ ಅಷ್ಟೇ.
ನಾನು ಒಂದು ಒಂದು ಲೆವೆಲಿಗೆ ಬರ್ತೀವಿ ಅಂತ ನಂಬಿಕೆ ಐತೆ.
ಏನು ಗೊತ್ತಾ, ಎಲ್ಲೆಲ್ಲ ಸುತ್ತಿಗೆ ಬಂದಿದ್ದೀವಿ, ಅಯ್ಯೋ ಇಲ್ಲೂ ಕಾಪಾಡ್ತಾರೋ ಹೆಂಗೋ ಬಿಡು ಅಂತ ಕೈ ಮುಗಿತಾರೆ. ನಿನ್ನ ಮನ್ಸಾಗಿರೋದು ನಿನಗೆ ಕೊಡ್ತೀನಿ ಅಂತ ಅಯ್ಯಪ್ಪ ಅದನ್ನೇ ಕೊಟ್ಟು ಕಳಿಸ್ತಾನೆ. ಏನೂ ಇಲ್ಲಪ್ಪ, ಎಲ್ಲ ನಮ್ ಕಳ್ದು ಬಿಟ್ಟಿದ್ದೀನಿ, ಈಗ ನೀನೇ ನನ್ನ ಕೈ ಎತ್ತಬೇಕು ಅಂತ ಅಯ್ಯಪ್ಪನ ನಿನ್ನ ಪಾದ ನಾನು ಹಿಡ್ದಿದ್ದೀನಿ ಅಂತ ಬಂದು ಕೂತ್ಕೊಂಡ್ಲಿ, ಆ ಅಯ್ಯಪ್ಪ ಕೈ ಹಿಡ್ದು ನಡೆಸ್ತಾನೆ ಅಷ್ಟೇ ಅಣ್ಣ.
ಇಲ್ಲ, ಇಲ್ಲಿ ಇಲ್ಲಿ ಸತ್ಯ ಐತಣ್ಣ, ನಂಬಿಕೆ ಬೇಕು.
ಹ್ಞೂ, ನಂಬಿಕೆ ಬೇಕು, ಸತ್ಯ ಇರೋದ್ಕೇನೆ.
ಮೇನ್ ನಂಬಿಕೆ ನಂಬಿಕೆ ಮಾಡಬೇಕು, ಸತ್ಯ ಐತೆ.
ಹ್ಞೂ, ಯಾರು ನಂಬತ್ತಾರ ಅವ್ರನ್ನ ಕೈ ಹಿಡಿತಾರೆ.
ಅದನ್ನು ನಂಬಿ ಒಂದು ಸ್ವಲ್ಪ ಕಾಯ್ಬೇಕು
ಅರ್ಧ ಮನ್ಸು ಇಕ್ಕೊಂಡು ಬರೋರಿಗೆ ಖಂಡಿತ ಅಯ್ಯಪ್ಪ ಕೈ ಕೈ ಬಿಡ್ತಾರೆ ಅಷ್ಟೇ.
ಕಾಯ್ಬೇಕು.
ಹ್ಞೂ
ಕಾಯ್ದಲೇನೆ ಆಗಲಿಲ್ಲ ಎರಡೇ ದಿನಕ್ಕೆ ಅಂದರೆ ಯಾರು ಮನುಷ್ಯನೇ ಹುಟ್ಟಿ ಬೇಜಾನ್ ತಿನ್ಬೇಕು.
ಹ್ಞೂ, ಅಕ್ಕಿ ಹಾಕ್ತೀವಿ, ಆ ಅನ್ನ ಐದು ನಿಮಿಷಕ್ಕೆ ಅನ್ನ ಆಗ್ಬಿಡ್ತೈತಣ್ಣ.
ಆ ಅನ್ನ ಆಗಕ್ಕೆ ಒಂದು ಗಂಟೆ ಬೇಕು.
ಸತ್ಯ ಐತೆ, ನಂಬಿದೀವಿ. ಇಲ್ಲಿ ಬರೋರ್ಗು ಅದೇ ಹೇಳೋದು ನಾನು. ಏನು ಎಲ್ಲೆಲ್ಲ ಓಡಾಡಿ ಬಂದಿದ್ದೀವಿ, ಅಯ್ಯೋ ಇಲ್ಲೂ ಕಾಪಾಡ್ತಾರೋ ಹೆಂಗೋ ಅನ್ ಅನ್ಮನ್ಸು ಇಕ್ಕೊಂಡು ಮಟ್ಟಿಗೆ ಯಾರು ಬರಬೇಡ್ರಿ, ಕಾಯ್ತಾರೆ, ನಂಬಿಕೆ ಐತೆ ಅಂತ ಅನ್ನೋರ್ ಮಟ್ಟಿಗೆ ಬರ್ರಿ ಅಷ್ಟೇ. ಹ್ಞೂ ಹ್ಞೂ, ಅಷ್ಟು ನಂಬಿಕೆ ಇಕ್ಕೊಂಡ್ ಬರಬೇಕು.
ಒಳ್ಳೇದಾಗ್ತದೆ, ಇಲ್ಲಿ ಆತದೆ, ಮಾಡ್ತಾ ಕೊಡ್ತಾರೆ ಅನ್ನೋ ನಂಬಿಕೆ ಇಕ್ಬೇಕು. ನಂಬಿಕೆ ಇಕ್ತಿದ್ರೆ ಯಾವುದೂ ಆಗಲ್ಲ ಅಣ್ಣ.
ಹ್ಞೂ,
ಹ್ಞೂ, ನಂಬಿಕೆ ಇಡಬೇಕು.
Okay sir, ನಮಸ್ಕಾರ.
Okay, thank you sir.
ನಮಸ್ತೆ.